ಸ್ನೇಹಿತರೆ, B B K ಹನ್ನೊಂದರಲ್ಲಿ ನಿಲ್ಲುತ್ತಿಲ್ಲ ಮನೆಯವರ ಜೋರಾದ ಸದ್ದು, ಮತ್ತೊಮ್ಮೆ ಆಯ್ತಲ್ಲಪ್ಪ ಟಾಸ್ಕ್ ರದ್ದು. ಪ್ರೋಮೋದ ಮೊದಲು ಟಿ ವಿ ಚಿತ್ರ ತರಬೇಕು ಅಲ್ಲ ಗುರು, ಟಿ ವಿಯಲ್ಲಿ ತೋರಿಸಿದ ಚಿತ್ರವಿರುವ ದಿಂಬನ್ನು ಹುಡುಕಿ ತಮ್ಮ ತಂಡಕ್ಕೆ ಮೀಸಲಿರುವ ಚೌಕಟ್ಟಿಗೆ ತರಬೇಕು. ತರ್ತಾರ ನೋಡೋಣ, ಒಳಗಡೆಯಿಂದ ಇಸ್ಕೋಬೇಕು. ಏನ್ನ ಚೈತ್ರಕ್ಕ ಹೇಳಿರೋ ಡೈಲಾಗ್. ಐಶ್ವರ್ಯ ಚೈತ್ರ ಅಲ್ಲಾಡ್ಸ್ ಅಲ್ಲಾಡ್ಸ್ ಅಂತ ದಿಂಬುಗಳನ್ನು ಅಲ್ಲಾಡಿಸ್ತಾರೆ. ಗೆರೆ ದಾಟಿಲ್ಲ ಅಣ್ಣ, ಅಕ್ಕ ನೋಡಕ್ಕ ಇಲ್ಲಿ ಗೆರೆ ಐತೆ, ಟಾಕ್ ಟು ಹನುಮಂತ. ನಮ್ಮ ಬಾಸ್ ಹನುಮಂತಣ್ಣನಿಗೋಸ್ಕರ ಒಂದು ಡೈಲಾಗ್ ಬರ್ದಿದ್ದೀನಿ. ಮಾತಲ್ಲಿ ಬಾಸು, ಡೈಲಾಗ್ಗೆ ಡೋಸು, ಅವ್ನು ನಡ್ಕೊಂಡು ಬಂದರೆ ಮಾಸ್ಟರ್ ಪೀಸು, ಅವರೇ ನಮ್ಮ Hanumanthu T R P boss. ಸ್ನೇಹಿತರೆ, ಡೈಲಾಗ್ ಹೆಂಗಿತ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಈ ಕಡೆ ಬರೋಣ. ಗೌತಮಿ, ಭವ್ಯ, ಐಶ್ವರ್ಯ ದಿಂಬುಗಳನ್ನು ಹುಡುಕಲು ಸಜ್ಜಾಗುವರು. ಮತ್ತೊಬ್ಬರು ಆಟ ಈಗ ಶುರು ಅಂದೋರು ಅದೇ ಕಿಡ್ನಾಪ್ ರಾಣಿ ಮೋಕ್ಷಿತ್ ಅವರು. ಅವರು ಇರ್ತಾರೆ ಅದರೊಳಗೆ ಆಟದಲ್ಲಿ. ಆಟ ಆಡೋದ್ರ ಬದಲು ಕಬಡ್ಡಿ ಆಡ್ತಿದ್ದಾರೆ ಗುರು. ದಿಂಬಿನ ಆಟದಲ್ಲಿ ಹೊಡೆದಾಟ ಯಾರ್ದು? ರಜತಣ್ಣ ಟೀಮಲ್ಲಿ ಎಷ್ಟು ಕ್ಲೀನಾಗಿ ಆಡಿದ್ರು ರಜತಣ್ಣನ ಟೀಮು ಚೈತ್ರಕ್ಕೆ ಆಗಲ್ಲ, ಯಾಕಂದ್ರೆ ಅವ್ರು ಗೆದ್ಬಿಡ್ತಾರೆ ಅಂತ. ನಿನ್ನೆ ಬೇರೆ ಸಾರಿ ಇರಲಿ ಬಿಡಿ ಅಂದ್ಕೊಂಡಿದ್ದಾರೆ ಇಬ್ಬರು. ಅಕ್ಕ ತಮ್ಮ ಅಣ್ಣ ತಂಗಿ ಗೊತ್ತಿಲ್ಲ, ಆದರೂ ಮತ್ತಿವತ್ತು ಜಗಳ. ಇವ್ರದ್ದು ಇದ್ದಿದ್ದೆ ಟಿ ಆರ್ ಪಿಗೋಸ್ಕರ ಜಗಳನೂ ಮಾಡ್ತಾರೆ, ಪ್ರೀತಿನೂ ಮಾಡ್ತಾರೆ. ಏನು ಮನುಷ್ಯರುಗಳು ಇವರು ಅಲ್ವಾ? ನಮ್ಮ ರಜತಣ್ಣನ ಕಡೆ ಬರೋಣ. ರಜತಣ್ಣವರು ಮಾತಾಡಿದ್ದಾರೆ, ಮೋಸ ಗುರು ಇದು, ಯಾವ ಥರ ಆಡ್ತಿದ್ದಾಳೆ ಚೈತ್ರ, ಉಸ್ತುವಾರಿ ಮಾಡೋಕ್ಕೆ ಬರಲ್ಲ ಇವಳಿಗೆ ಅಂತ. ಈ ಕಡೆ ಹನುಮಂತಣ್ಣವರು, ಹನುಮಂತಣ್ಣ ಗೆರೆ ದಾಟಿದ್ದಕ್ಕೆ ಪಾಪ ಚೈತ್ರಕ್ಕೂ ಹೋಗಿ ಹೋಗಿ ಹನುಮಂತಣ್ಣನ ಇದು ಮಾಡ್ತಿದ್ದಾರೆ. ಹನುಮಂತಣ್ಣ ಗೆರೆ ದಾಟಿಲ್ಲ, ಆದರೂ ಹನುಮಂತಣ್ಣ ಟಿ ಆರ್ ಪಿ ಕಿಂಗ್ ಹತ್ರ ಹೋಗಿ ಹೋಗಿ ಗುಮ್ಸ್ಕೊಳ್ತಾರೆ, ತಂಗು ಟಿ ಆರ್ ಪಿ ಬರುತ್ತೆ ಅಂತ. ಆಯಿತು, ಬೇಡದೇ ಇರೋ ವಿಷಯದ ಕಡೆ ಜಾಸ್ತಿ ಮಾತಾಡೋದು ಬೇಡ, ಮೇನ್ ಟಾಪಿಕ್ ಕಡೆ ಬರೋಣ. ಅಣ್ಣ, ಇದು ನಿಮಗೆ ಸರಿ ಅನಿಸುತ್ತಾ ಅಂತ ಚೈತ್ರ ಅವರು ಹನುಮಂತಣ್ಣ ಅವರಿಗೆ ಹೇಳ್ತಾರೆ. ಧನು ದೋಸ್ತನಿಗೆ ಬೈದಿದ್ದೆ ತಡ ನಮ್ಮ ಧನು ಅವರು, ಅಯ್ಯೋ ಅಕ್ಕ ಸಖತ್ತ ಆ್ಯಕ್ಟಿಂಗ್ ಮಾಡ್ತಾಯಿದ್ದೀಯ ಕಣಕ್ಕ ಅಂತ ಬರ್ತಾರೆ. ಧನು ಹೇಳ್ತಿರೋದು, ನಿಂಗೆ ನಾಚಿಕೆ ಆಗಲ್ವಾ ಅಂತ ಹೇಳಿದಾಗ ಚೈತ್ರ ಅವ್ರು ಹೇಳ್ತಾರೆ, ಯಾವನಿಗೆ ನಾಚಿಕೆ ಆಗಲ್ಲ ಅಂತ ಹೇಳ್ತಿದ್ಯಾ, ಸಾರಿ ಯಾವಳಿಗೆ ನಾಚಿಕೆ ಆಗಲ್ಲ ಅಂತ ಹೇಳ್ತಿದ್ಯಾ ಅಂತ. ನಮ್ಮ ಹನುಮಂತಣ್ಣನ ಹತ್ರ ಬಂದು ಬಂದು ಪಿರಿ ಪಿರಿ ಮಾಡ್ತಾ ಇರೋ ಚೈತ್ರಕ್ಕಗೆ ಒಂದು ಡೈಲಾಗ್ ಹೊಡಿತಾರೆ ಹನುಮಂತಣ್ಣ, ಸೈಕಾಗಿ ಒಂದು ಡೈಲಾಗ್ ಹೊಡಿತಾರೆ. ನನ್ನ ತಲೆ ಆಫ್ ಆದರೆ ಸರಿ ಇರಲ್ಲ, ಅದೇ ಗಂಡು ಮಕ್ಳು ಯಾರು ಆಗಿದ್ರೆ ಅವರಿಗಿತ್ತು ಮಾತ್ರ. ಇಷ್ಟೆಲ್ಲ ಡೈಲಾಗ್ಗಳು, ಮಾತುಕತೆಗಳು, ಹೊಡೆದಾಟಗಳು, ಕಾಮಿಡಿಗಳು ಆದವು. ಈಗ ಅದಕ್ಕೊಂದು ಮುಕ್ತಾಯ ಆಗಬೇಕಲ್ಲ, ಇದು ಹೀಗಾಯಿತು. ಇಷ್ಟೆಲ್ಲ ಆದಮೇಲೆ ಬಿಗ್ ಬಾಸ್ ಟಾಸ್ಕ್ ರದ್ದು ಮಾಡ್ತಾರೆ. ಇದಕ್ಕೆ ಪರಿಣಾಮವಾಗಿ ಪ್ರೋಮೋದಲ್ಲಿ ಏನು ಹೇಳ್ತಾರೆ ಅನ್ನೋದನ್ನು ತೋರಿಸಿಲ್ಲ.
ಸ್ನೇಹಿತರೆ, ಪ್ರೋಮೋವನ್ನು ನೋಡಿದ್ದೀರಾ ಅಂದ್ಕೊಂಡಿದ್ದೀನಿ. ನೋಡಾದಮೇಲೆ ರಾತ್ರಿ ಒಂಬತ್ತುವರೆಗೆ ಬಿಗ್ ಬಾಸ್ ನೋಡಿ. ಸ್ನೇಹಿತರೆ, ಪ್ರೋಮೋವನ್ನು ಪೂರ್ತಿಯಾಗಿ ವಿವರಿಸಲು ಆಗ್ತಾ ಇಲ್ಲ ಅಂತ ಅಲ್ಲ, ಪ್ರೋಮೋದ ಒಂದು ಅಂಶವನ್ನು ಕೂಡ ಕಾಮಿಡಿಯಾಗಿ ತಗೊಂಡು ನಿಮಗೆ ತೋರಿಸ್ಬೇಕಂತ ಆಸೆ. ಅದಕ್ಕೋಸ್ಕರನೇ ಸ್ವಲ್ಪ ಕಾಮಿಡಿಯಾಗಿ ಮಾತಾಡ್ತೀನಿ. ಈ ಬಡ ಹುಡುಗನ್ನೂ ಸ್ವಲ್ಪ ಬೆಳೆಸಿ ಅಂತ ಕೇಳ್ಕೊಳ್ತಾ ಬಾಯ್ ಸ್ನೇಹಿತರೆ, ಮತ್ತೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಇದು ಕಂಟೆಂಟ್ ಬ್ರೋ.